ಹಾ, ಇದ್ಯಾವ ಹೂ ಇದು?
ಇದು ನೋಡಿ, ಇದು ಆರ್ಕಿಡ್ ಅಂತಾರೆ ಇಂಗ್ಲೀಷಲ್ಲಿ, ಸೀತಾಳಿ ಅಂತ ನಾವೆಲ್ಲ ಇಲ್ಲಿ ಕರೆಯೋದು ಮಲೆನಾಡಲ್ಲಿ.
ಹ್ಮ್. ಹಾ. ಹಾ.
ನೀವು ಮಳೆಗಾಲ ಪ್ರಾರಂಭ ಆಗ್ತಿದ್ದಂಗೆ ಇದರಲ್ಲಿ ಈ ಥರ ಹಿಂಗೆ ಬರಕ್ಕೆ ಶುರುವಾಗುತ್ತೆ.
ಹ್ಮ್.
ಆಮೇಲೆ ಈ ಥರ ಹೂ ಬಿಡುತ್ತೆ.
ಹ್ಮ್. ಹಾ.
ಇದನ್ನ ನಾವು ಸ್ಕೂಲಿಗೆ ಹೋಗ್ತೆಲ್ಲ ಮುಡಿಯೋದು ಸೀತಾಳಿ ಹೂವು ಅಂತ ಹೇಳ್ತಾರೆ, ಸೀತನಿಗೆ ಸಂಬಂಧಪಟ್ಟಿದ್ದು.
ಅಲ್ಲ, ಸೀತಾಳೆ ಅಂದ್ರೆ ಸೀತನಿಗೆ ಸಂಬಂಧಪಟ್ಟಿದ್ದ? ಹಾ.
ಇದಕ್ಕೆ ಒಂದು ಕಥೆನೇ ಹೇಳ್ತಾರೆ.
ಹಾ.
ಇದು ಹಿಂಗ್ ದೂರ ದೂರ ಇದೆಯಲ್ಲ, ಇದು ಹತ್ತತ್ರ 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 ಇರುತ್ತೆ ಸೀತಾಳಿಲಿ.
ಹಾ. ಹಾ.
ಅದಕ್ಕೆ ಸೀತೆ ತವ್ರ ಮನೆಗೆ ಹೋಗ್ತಾ ಹಿಂಗ್ ದೂರ ದೂರ ಇದ್ದ ಇತ್ತು ಅಂತ.
ಹಾ. ಹಾ.
ಅಂದ್ರೆ ತವ್ರ ಮನೆಗೆ ಹೋಗ್ಬೇಕಾದ್ರೆ ಅದು ಉದ್ದುದ್ದ ಹೆಜ್ಜೆ ಹಾಕಿ ಹೆಣ್ಮಕ್ಳು ಹೋಗ್ತಾರೆ ಅಂತ.
ಹಾ.
ಹತ್ತತ್ರದ ಗಂಡನ ಮನೆಗೆ ಹೋಗುವಾಗ ಹತ್ತತ್ರ ಹೆಜ್ಜೆ ಇಟ್ಕೊಂಡು ಲೇಟಾಗಿ ಹೋಗೋದು ಅಂತ.
ಲೇಟಾಗಿ ಹೋಗ್ಲಿ ಅಂತ.
ಅಂದ್ರೆ ತವ್ರ ಮನೆಗೂ ಆ ಗಂಡನ ಮನೆಗೂ ಈ ಹೂವು ಒಂದು ಸ ಇದು ಅವಿನಾಭಾವ ಸಂಬಂಧಗಳನ್ನ ಹುಟ್ಟಿಸಿ ಹೇಳ್ತಾ ಹೇಳ್ತಾ ಇದ್ರು ನಮ್ಗೆಲ್ಲ.
ಹಾ. ಹ್ಮ್. ಹ್ಮ್. ಸಂಬಂಧ ಅಂತ. ಹಾ. ಹಾ.
ನಾವು ಇದನ್ನ ಮುಡಿತಿದ್ವಿ.
ಹಾ.
ಇದು ನೋಡಿ, ಇದನ್ನ ಹಿಂಗ್ ಮಾಡಿ ಸ್ಕೂಲಿಗೆಲ್ಲ ಮುಡ್ಕೊಂಡು ಹೋಗೋದು, ಸೀತಾಳಿ ಮುಡಿಯೋದು ಅಂತದ್ದು.
ಹಾ. ಓ. ಹ್ಮ್.
ಇದು ನೋಡಿ, ಆರ್ಕಿಡು ಮರದ ಮೇಲ್ಗಡೆ ಬೆಳೀತಿತ್ತು.
ಹಾ. ಹಾ.
ಇದು ನಾವು ಎಲ್ಲೋ ಬಿದ್ದಿತ್ತು, ತಂದು ಇಲ್ಲಿ ಹಾಕೊಂಡಿರೋದು ಮನೇಲಿ. ಈಗ ನೆಕ್ಸ್ಟ್ ನೆಕ್ಸ್ಟ್ ಎಲ್ಲ ಗೊತ್ತಾಗ್ಲಿ ಇದು ಮಕ್ಕಳಿಗೆ ಅಂತ.
ಹಾ.
ಇದು ನಾವು ಮೇಲ್ ಹತ್ತಿ ಸಣ್ಣ ಹುಡುಗರಿದ್ರು ಮರ ಹತ್ತಿ ಕೊಯ್ದು ಮುಡಿತಿದ್ವಿ ನೋಡಿ, ವರ್ಷಕ್ಕೊಂದ್ಸಲ ಸೀತಾಳಿ ಹೂ ಮುಡಿಬೇಕು ಅಂತ.
ಹಾ. ಮುಡಿದಿದೆ. ಇದು ಯಾವಾಗ ಇದಾಗ್ತದೆ ಹೂವು?
ಇದು ಇದು ನೋಡಿ, ಈ ಹೂವು ಆರ್ಕಿಡ್ ಇದು ನಿಧಾನ ಒಂದು ವಾರ ಹದಿನೈದು ದಿವಸ ಇರುತ್ತೆ, ಏನು ಹಾಳಾಗಲ್ಲ.
ಹಾ. ಹಾ.
ನೀವು ತಗೊಂಡೋಗಿ ನೀವು ಹಂಗೆ ಇದ್ರಲ್ಲೂ ಇಡ್ಬೋದು ಬೊಕ್ಕೆನಲ್ಲಿ.
ಏನೂ ಆಗಲ್ಲ. ಹಾ.
ಇಲ್ಲಿ ಹಿಂಗೆ ಮರ ಕಂಬಿಸ್ಕೊಂಡ್ರೆ ಮನೇಲಿ ನೋಡಿ, ಸುಮ್ಮನೆ ಯಾವ್ದೋ ಒಂದು ಗಿಡಕ್ಕೆ ಕಂಬಿಸಿದ್ರು ಬರುತ್ತೆ.
ಬೊಕೆಲ್. ಹಾ. ಹಾ. ಅಲ್ಲ, ವರ್ಷ ಇಡೀ ಬರ್ತದ ಹೂವು ಇದು?
ಇಲ್ಲ ಇಲ್ಲ, ಇದು ಈಗ ಮಾತ್ರ ಬರುತ್ತೆ ಮಳೆಗಾಲದಲ್ಲಿ.
ಮಳೆಗಾಲದಲ್ಲಿ ಅಷ್ಟೇನೆ.
ಈಗ ಮಳೆ ಸ್ಟಾರ್ಟ್ ಆದ್ಕೂಡಲೇ, ಆ ಈಗೊಂದು ಮಳೆ ಮೇನ್ ಮುಂಗಾರು ಸ್ಟಾರ್ಟ್ ಆದ್ಕೂಡಲೇ ಬರುತ್ತೆ.
ಹಾ. ಹ್ಮ್. ಬರ್ತದೆ.
ನೀವು ಸೂಚನೆನೇ ಅದು, ಮುಂಗಾರು ಮಳೆ ಬರುತ್ತೆ.
ಮುಂಗಾರು.
ಯಾರೇನೇ ಸೈಕ್ಲೋನು ಅದು ಇದು ಏನೇ ಹೇಳ್ಬೋದು, ಈ ಹೂ ಬಂತಂದ್ರೆ ನೀವು ಮುಂಗಾರು ಬಂತು ಅಂತ.
ಹಾ. ಹಾ. ಬಂತು ಅಂತ.
ಹ್ಮ್
ಸೊ ಸೀತಾಳೆಗೂ ಮುಂಗಾರಕ್ಕೂ ಸಂಬಂಧ ಇದೆ.
ಹಾ ಮತ್ತೆ ಸೀತೆಗೂ ಹೆಣ್ಮಕ್ಳು ತವ್ರ ಮನೆಗೂ ಗಂಡನ ಮನೆಗೂ ಎಲ್ಲ ಅವಿನಾಭಾವ ಸಂಬಂಧಗಳು.
ಹಾ. ಹ್ಮ್. ಅಂದ್ರೆ ಮುಂಗಾರಕ್ಕಿಂತ ಮುಂಚೆ ಬಿಡಲ್ಲ ಇದು.
ಆ ಇಲ್ಲ ಇಲ್ಲ, ನೀವು ಇದು ನಾವು ನೀರ್ ಹಾಕಿದೀನಿ, ನಾನು ನೋಡಿದೀನಿ ಟೆಸ್ಟ್ ಮಾಡಿ.
ಅಂದ್ರೆ ಈ ಪ್ರಕೃ ಹಾ. ಹಾ. ಹಾ.
ದಿವ್ಸ ಇಲ್ಲೆಲ್ಲ ಈ ಗಾರ್ಡನಿಗೆಲ್ಲ ನೀರ್ ಬಿಟ್ಟು ಇದಕ್ಕೆ ದಿವಸ ನೀರ್ ಬಿಡ್ತಿದ್ದೆ.
ಹಾ. ಹಾ.
ಆದ್ರೆ ಅದು ಇದು ಹಸಿರಾಗಿರುತ್ತೆ ಬಿಟ್ರೆ ನೀವು ಹೂ ಬಿಡೋದು ಅದು ಪ್ರಕೃತಿ ದತ್ತವಾಗಿ ಮಳೆ ಬಂದ್ರೆ ಮಾತ್ರ ನೋಡಿ.
ಹಾ. ಅಂದ್ರೆ ಇದಕ್ ಮೊದ್ಲೇ ಗೊತ್ತಿತ್ತು ಮುಂಗಾರ ಬೇಗ ಬರ್ತದೆ ಅಂತ. ಹಾ.
ಹಾ ಅಂದ್ರೆ ನೋಡಿ, ಅದು ಆ ಮುಂಗಾರು ಬರ್ತಿದ್ದಂಗೆನೆ ಈಗ ಇದು ಕಡ್ಡಿ ಬರಕ್ ಶುರುವಾಗಿತ್ತು.
ಹಾ. ಹಾ.
ನಾವು ಫಸ್ಟ್ ಫಸ್ಟ್ ಮಳೆ ಬರುವಾಗ ನಾನು ಏನೋ ಎಲ್ಲ ಸೈಕ್ಲೋನ್ ಅಂತೆ ಹಾಗಂತೆ ಹೀಗಂತೆ ಅಂದ್ರು.
ಹಾ. ಹಾ.
ನಂಗೆ ನಾನು ಅನ್ಕೊಂಡಿದ್ದೆ ಇದು ನೋಡಿ, ಇದು ಅದು ಹೇಗೆ ನಮ್ಗೆ ಮುಂಗಾರು ಸೂಚನೆ ಕೊಡುತ್ತೆ ಅಂತ.
ಹ್ಮ್. ಮುಂಗಾರ.
ಅಂದ್ರೆ ಪ್ರಕೃತಿ ದತ್ತವಾಗಿ ಪ್ರಾಣಿಗಳಿಗೆ ಗಿಡಗಳಿಗೆ ಎಲ್ಲವಕ್ಕೂ ಅವಕ್ಕೆ ಯಾವ್ಯಾವ ಟೈಮಲ್ಲಿ ಏನೇನ್ ಬಿಡ್ಬೇಕು ಅನ್ನೋದು ಅವುಗಳಿಗೆ ಮಾತ್ರ ಗೊತ್ತಾಗುತ್ತೆ.
ಹಾ. ಹ್ಮ್. ಮಾತ್ರ ಗೊತ್ತಿರ್ತದೆ.
ನಾವೇನೇ ಆವಿಷ್ಕಾರ ಮಾಡಿರ್ಬೋದು, ವಿಜ್ಞಾನ ನಮ್ಗೆ ಏನೇ ಮುಂದುವರೆದಿರ್ಬೋದು, ಪ್ರಕೃತಿನ ಮೀರ್ಸಕ್ ಯಾರ ಹತ್ರ ಸಾಧ್ಯ ಇಲ್ಲ.
ಹ್ಮ್. ಹ್ಮ್. ಸಾಧ್ಯ ಇಲ್ಲ.